ನಾವೆಷ್ಟೇ ಎಚ್ಚರವಾಗಿದ್ರೂ ಯಾವುದೋ ಒಂದು ಮುಖಾಂತರ ನಾವು ಮೋಸ ಹೋಗೋದಂತೂ ಪಕ್ಕಾ ಗ್ಯಾರಂಟಿ. ನೀವೆಷ್ಟು ಎಚ್ಚರಿಕೆಯಿಂದ ಇರಬೇಕು ಅಂದರೆ ತುಂಬಾ ಎಚ್ಚರಿಕೆಯಾಗಿರಬೇಕು. ಅಯ್ಯೋ, ಪೊಲೀಸ್ ಸ್ಟೇಷನ್ಗೆ ಹೋದರೆ ನಮಗೆ ಮರ್ಯಾದೆ ಕಮ್ಮಿ ಆಗುತ್ತೆ, ಅಲ್ಲೇನಂತಾರೆ ಇಲ್ಲೇನಂತಾರೆ ಅಂತ ನೀವು ಅಂದ್ಕೊಂಡು ಕೂತ್ಕೋಬೇಡಿ. ನಮಸ್ತೆ, welcome back to my channel. ನಾವೆಷ್ಟೇ ಎಚ್ಚರವಾಗಿದ್ರೂ ಯಾವುದೋ ಒಂದು ಮುಖಾಂತರ ನಾವು ಮೋಸ ಹೋಗೋದಂತೂ ಪಕ್ಕಾ ಗ್ಯಾರಂಟಿ. ಅದು ಹೆಂಗೆ ಅಂದರೆ ನಿಜವಾಗ್ಲೂ ನಂಬೋಕ್ಕೆ ಆಗಲ್ಲ. ಮೊನ್ನೆ ಅಂತೂ ಏನು ನಡೀತು ಅಂದರೆ ಇನ್ಸಿಡೆಂಟು. ನೀವೆಷ್ಟು ಎಚ್ಚರಿಕೆಯಿಂದ ಇರಬೇಕು ಅಂದರೆ ತುಂಬಾ ಎಚ್ಚರಿಕೆಯಾಗಿರಬೇಕು. ಯಾಕಪ್ಪ ನಾನು ಈ ಮಾತನ್ನ ಹೇಳ್ತಿದ್ದೀನಿ ಅಂದರೆ, ಒಂದು ಘಟನೆ ಬಗ್ಗೆ ಕೇಳಿದಾಗ ನನಗೆ ತುಂಬಾ ಬೇಜಾರಾಯಿತು. ಜನ ಹೆಂಗೆ ಮೋಸಗಳನ್ನ ಮಾಡೋಕ್ಕೆ ಏನೇನೆಲ್ಲ ದಾರಿಗಳನ್ನ ಹುಡುಕ್ತಾರೆ ಅಂತ. ಅದು ಯಾವ ವಿಷಯ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಈ ಮಾಹಿತಿ ನಿಮಗೇನಾದರೂ ಇಷ್ಟ ಆದರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ಅಂದರೆ ಯಾರೂ ಮೋಸ ಹೋಗಬಾರ್ದು. ಯಾರಿಗೂ ಕೆಲವ್ರಿಗೆ ಗೊತ್ತಿರಲ್ಲ ಕೆಲವೊಂದು ವಿಷಯಗಳ ಬಗ್ಗೆ. ಇತ್ತೀಚಿನ ಸೋಷಿಯಲ್ ಮೀಡಿಯಾಯಿಂದನೇ ಕೆಲವೊಂದನ್ನು ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಿದೆ. ಹಾಗೆ ಈ ವಿಡಿಯೋನ ನೀವು ಅವ್ರಿಗೆ ಶೇರ್ ಮಾಡೋದ್ರಿಂದ ಅದರಿಂದ ಅವ್ರಿಗೂ ಒಳ್ಳೇದಾಗ್ಬೋದು ಅನ್ನೋ ಉದ್ದೇಶಕ್ಕೆ ಮಾತ್ರ ನಾನು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಇವಾಗ ವಿಷಯಕ್ಕೆ ಬರ್ತೀನಿ. ಏನಪ್ಪ ಆ ವಿಷಯ? ಇತ್ತೀಚಿನ ದಿನಗಳಲ್ಲಿ ಜನಗಳನ್ನ ಹೇಗೆ ಫ್ರಾಡ್ಗಳು ಮಾಡ್ತಾರೆ ಅಂದರೆ, ಅಯ್ಯಪ್ಪ ಹೇಳ್ಬಾರ್ದು, ಅಷ್ಟೊಂದು ನಂಬಿಸಿ ಕುತ್ತಿಗೆನ ಕೊಯ್ದು ಬಿಡ್ತಾರೆ. ಇವಾಗ ಉದಾಹರಣೆಗೆ ನಾವು ಕೊಟ್ಟಿರೋ ದುಡ್ಡನ್ನೇ ನೀವು ಕೊಟ್ಟೇ ಇಲ್ಲ ಅನ್ನೋ ರೇಂಜಿಗೆ ನಮ್ಮ ಹತ್ರ ಮಾತಾಡ್ತಾರೆ. ನಮ್ಮ ಹತ್ರ ದಾಖಲಾತಿಗಳೆಲ್ಲ ಇದ್ರೂ ಕೂಡ ನಾವು ಕೊಟ್ಟಿರೋ ದುಡ್ಡನ್ನೇ ಕೊಟ್ಟಿಲ್ಲ ಅನ್ನೋ ಅಂಥ ಕಾಲ ಇವತ್ತು. ಅಂಥದ್ರಲ್ಲಿ ಇತ್ತೀಚೆಗೆ ಬಂದಿರುವಂಥ ಪ್ಲೇಸ್ಟೋರಲ್ಲಿ ಲೋನ್ ಆ್ಯಪ್ಗಳು ಸಿಕ್ಕಾಬಟ್ಟೆ ಇದೆ. ಒಂದು ಎರಡಲ್ಲ, ಸಿಕ್ಕಾಬಟ್ಟೆ ಲೋನ್ ಆ್ಯಪ್ಗಳಿದೆ. ಆ ಲೋನ್ ಆ್ಯಪ್ಗಳನ್ನ ನೋಡಿಬಿಟ್ಟು ಕೆಲವರು ಮಹಿಳೆಯರೇ ಆಗ್ಬೋದು, ಮತ್ತು ಹುಡುಗರುಗಳೇ ಆಗ್ಬೋದು, ಕಾಲೇಜ್ ಹುಡುಗರಾಗ್ಬೋದು, ಮತ್ತು ಮನೇಲಿ ಕೆಲಸ ಇಲ್ಲದೆ ಪಾಪ ಮನೇಲಿ ಕೂತಿರುವಂಥವ್ರು, ಏನೋ ನಮ್ಮ ಯಜಮಾನ್ರು ಕೊಟ್ಟಾಗ ಸ್ವಲ್ಪ ಸ್ವಲ್ಪ ಏನೋ ಕಟ್ಕೋಬೋದು ಅನ್ನೋ ಅಂಥ ತಲೆ ಉಪಯೋಗಿಸ್ಕೊಂಡು ಕೆಲವರು ಪಾಪ ಮೋಸ ಹೋಗಿದ್ದಾರೆ. ಪ್ಲೇಸ್ಟೋರಲ್ಲಿ ಲೋನ್ ಆ್ಯಪ್ ಅಂತ ನಾವು ಟೈಪ್ ಮಾಡಿದರೆ ಸಾಕು, ಸಿಕ್ಕಾಬಟ್ಟೆ ಬರುತ್ತೆ. ಅದರಲ್ಲೇನಾದರೂ ನೀವು ಲೋನ್ ತೊಗೊಳ್ಳೋಣ, ಏನೋ ಸ್ವಲ್ಪ ಸ್ವಲ್ಪ ಕಟ್ಕೊಂಡು ಹೋಗ್ಬೋದಲ್ವಾ ಅಂತ ನೀವೇನಾದರೂ ಬೈ ಚಾನ್ಸ್ ಮಿಸ್ಸಾಗಿ ಆ ಆ್ಯಪ್ನ ನೀವು ಡೌನ್ಲೋಡ್ ಮಾಡಿಕೊಂಡು, ನೀವೇನಾದ್ರೂ ಆ್ಯಪಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಆದಮೇಲೆ ನೀವೇನಾದ್ರು ಒಂದೇ ಒಂದು ಬಟನ್ ಇರುತ್ತೆ, ಏನಾದರೂ ಕ್ಲಿಕ್ ಮಾಡಿದ್ರಿ ಅಂದರೆ ಅಲ್ಲಿಗೆ ಮುಗೀತು ನಿಮ್ಮ ಕತೆ, ಅಲ್ಲಿಗೆ ಮುಗೀತು. ಅವರು ಜಾಸ್ತಿ ಕೊಡ್ತೀವಿ ಅಂತ ಹೇಳಿ ನಿಮಗೆ ಆಸೆನ ಹುಟ್ಟಿಸ್ತಾರೆ, ಕೊನೆಗೆ ನಿಮಗೇನೆ ಕುತ್ತಿಗೆಗೆ ಬರುವಂಥ ಕಷ್ಟಗಳನ್ನ ಕೊಡ್ತಾರೆ. ಇದೇ ಥರ ಇನ್ಸಿಡೆಂಟು ಮೊನ್ನೆ ನನ್ನ ಕಣ್ಮುಂದೆನೇ ಅದನ್ನು ನಾನು ನೋಡಿದೆ. ಹೀಗೆ ಒಂದು ಮಹಿಳೆ ಮನೇಲಿ ಇದ್ದರು, ಅವರು ಎಜುಕೇಟೆಡೇ ಪಾಪ. ಅವರು ಏನು ಮಾಡಿದ್ದಾರೆ ಅಂದರೆ, ಪ್ಲೇಸ್ಟೋರ್ನ ಓಪನ್ ಮಾಡಿ ಅದರಲ್ಲಿ ಲೋನ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರೇನು ಮಾಡಿದ್ದಾರೆ, 90,000 ಲೋನ್ ಬರುತ್ತೆ, ಅವ್ರು ಹಾಕಿದ್ದಾರೆ 90,000 ಲೋನ್ ಬರುತ್ತೆ ಅಂತ.
ಅವರು ಏನೋ 90,000 ಲೋನ್ ಬರುತ್ತೆ, ಅದನ್ನು ತೊಗೊಂಡು ಏನೋ ನಮಗೆ ಯೂಸ್ ಮಾಡ್ಕೋಬೋದು, ಏನೋ ಸ್ವಲ್ಪ ಸ್ವಲ್ಪ ಕಟ್ಬೋದು ಅಂತ ಅವ್ರೇನು ಮಾಡಿದ್ದಾರೆ, ಆ ಲೋನ್ ಆ್ಯಪ್ನ ಡೌನ್ಲೋಡ್ ಮಾಡಿದ್ದಾರೆ, ಕ್ಲಿಕ್ ಮಾಡಿದ್ದಾರೆ. ಕ್ಲಿಕ್ ಮಾಡಿದ ತಕ್ಷಣ ಇವ್ರೇನು ಮಾಡಿದ್ದಾರೆ, ಇವರ ಡೀಟೇಲ್ಸು ಏನೇನಿದೆ ಎಲ್ಲ ಕೊಟ್ಟಿದ್ದಾರೆ. ಕೊಟ್ಟಿದ ತಕ್ಷಣ ಏನು ಮಾಡಿದ್ದಾರೆ, ಆ ಕಡೆಯಿಂದ ಲೋನ್ ಅವ್ರು ಏನು ಮಾಡಿದ್ದಾರೆ, ಫಸ್ಟು 1 ರೂಪಾಯಿ ಹಾಕಿ ಚೆಕ್ ಮಾಡಿದ್ದಾರೆ ಇವ್ರ ಅಕೌಂಟು ಕರೆಕ್ಟಾಗಿದೆಯಾ ಅಂತ. 1 ರೂಪಾಯಿ ಬಂತು. ಅದಾದಮೇಲೆ ನೆಕ್ಸ್ಟ್ ಏನು ಮಾಡಿದ್ದಾರೆ, 3,000 ರೂಪಾಯಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು 1,800 ರೂಪಾಯಿನ ಇವ್ರ ಅಕೌಂಟ್ಗೆ ಹಾಕಿದ್ದಾರೆ. 1,800 ರೂಪಾಯಿನ ಇವ್ರ ಅಕೌಂಟ್ಗೆ ಹಾಕಿದಾಗ ಇವರು ಸರಿ ಬಂತಲ್ಲ ಅಂತ ಸುಮ್ಮನೆ ಆಗಿದ್ದಾರೆ. ಏನೋ ಸ್ಟಾರ್ಟಿಂಗ್ ಒಂದು ಏನೋ ಟೆಸ್ಟಿಗೆ ನನ್ನ ಅಕೌಂಟ್ ಕರೆಕ್ಟಾಗಿದೆಯಾ ಇಲ್ವೋ ಅಂತ ನೋಡೋಕ್ಕೆ ಅಂತ ಹಾಕಿದ್ದಾರೆ ಅಂತ ಅವ್ರು ತಿಳ್ಕೊಂಡು ಸುಮ್ಮನೆ ಆಗಿದ್ದಾರೆ. ಅದೇ ಒಂದು ವಾರ ಬಿಟ್ಕೊಂಡು ಮೀಟ್ರ್ ಬಡ್ಡಿ ಥರ ಅವರು ಸಿಕ್ಕಾಬಟ್ಟೆ ಟಾರ್ಚರ್ ಮಾಡಿದ್ದಾರೆ. 1,800 ರೂಪಾಯಿ ಅವರು ದುಡ್ಡು ಹಾಕಿರೋದು ಲೋನ್ ಅವರು. ಇವ್ರ ಹತ್ರ ಎಷ್ಟು ಕೇಳ್ತಾ ಇದ್ದಾರೆ ಒಂದು ವಾರಕ್ಕೆ? 3,000 ರೂಪಾಯಿ ಕೇಳ್ತಿದ್ದಾರೆ. 3,000 ರೂಪಾಯಿ ದುಡ್ಡನ್ನ ನೀವು ಹಾಕಲೇಬೇಕು, ಇಲ್ಲ ಅಂದರೆ ಏನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಿಕ್ಕಾಬಟ್ಟೆ ಕಾಲ್ಸು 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 ಕಾಲ್ಸು, ಅಷ್ಟಿಷ್ಟು ಕಾಲ್ಸ್ ಬಂದಿಲ್ಲ. ಅವ್ರಿಗೆ ಏನು ಮಾಡಬೇಕು ಬಿಡಬೇಕು ಅಂತ ಗೊತ್ತಿಲ್ಲದೆ ಪಾಪ ಮನೆಯವ್ರ ಹತ್ರನೂ ಕೂಡ ಅವರು ಹೇಳ್ಕೊಳಕ್ ಆಗ್ತಿಲ್ಲ. ಮನೆಯವ್ರ ಹತ್ರ ಹೇಳಿದ್ರೆ ಬೈತಾರಲ್ಲ ಪಾಪ, ಎಷ್ಟು ದಿನ ಅಂತ ಅವ್ರು ಮುಚ್ಚಿಡೋಕ್ಕಾಗುತ್ತೆ. ಜೊತೆಗೆ ಫೋನ್ ಮೇಲೆ ಫೋನ್ ಬರ್ತಾನೆ ಇರುತ್ತೆ. ಈ ಥರ ಆಗಿ ಅವರು ಕೊನೆಗೆ ಅವರು ಸೈಬರ್ ಪೊಲೀಸ್ ಸ್ಟೇಷನ್ಗೆ ಬಂದು ಅವರು ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಬಂದರು. ಆಗ ಅವರು ಈ ವಿಷಯದ ಬಗ್ಗೆ ಹೇಳಿದ್ರು, ಈ ಥರ ಆಗಿದೆ ಮೇಡಮ್, ಗೊತ್ತಿಲ್ಲದೆ ಏನೋ ನಾನು ಮಾಡಿದ್ದಕ್ಕೆ ಇವತ್ತು ನಾವು ಪೊಲೀಸ್ ಸ್ಟೇಷನ್ ಮೆಟ್ಲತ್ತೋ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರು. ತುಂಬಾ ಬೇಜಾರಾಯಿತು ಅವ್ರನ್ನ ನೋಡಿ, ಅವ್ರು ತುಂಬಾ ಬೇಜಾರು ಮಾಡ್ಕೊಬಿಟ್ಟಿದ್ರು. ಯಾಕೆ ಹೇಳಿ, ಅಷ್ಟೊಂದು ಮೆಸೇಜ್ಗಳು, ಅಷ್ಟೊಂದು ಕಾಲ್ಸ್ಗಳು ಬಂದಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತೀನಿ. ಫಸ್ಟು ಏನೇನು ಮಾಡ್ತಾರೋ ಅವರು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ, ಕೇಳಿ. ಪ್ಲೇಸ್ಟೋರಲ್ಲಿ ನೀವು ಲೋನ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡ್ರಿ ಅಂದಾಗ ಫಸ್ಟು ಅವರು ಕೇಳುವಂಥದ್ದು ನಿಮ್ಮ ಪೂರ್ತಿ ಹೆಸರು, ನಿಮ್ಮ ಸಂಪೂರ್ಣ ನಿಮ್ಮ ಹೆಸರು ಏನಿದೆ ಅನ್ನೋದನ್ನು ತಿಳ್ಕೊತಾರೆ. ಅದಾದಮೇಲೆ ನೆಕ್ಸ್ಟು ನಿಮ್ಮ ಫೋನ್ ನಂಬರು, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಪ್ಯಾನ್ ಕಾರ್ಡ್ ನಂಬರು ಎಲ್ಲವನ್ನು ತೊಗೋತಾರೆ. ಅದಾದಮೇಲೆ ನಿಮ್ಮ ಮೇಲ್ ಐಡಿ, ನೀವೇನು ಕೊಟ್ಟಿರ್ತೀರ ಮೇಲ್ ಐಡಿ, ಇಷ್ಟನ್ನು ಅವರು ತೊಗೊಂಡು ಅದಾದಮೇಲೆ ನಿಮ್ಮ ಅಕೌಂಟು ಕರೆಕ್ಟಾಗಿದೆಯಾ ಇಲ್ಲ ಅಂತ ಹೇಳ್ಬಿಟ್ಟು ಅವರು 1 ರೂಪಾಯಿನ ಕಳಿಸ್ಕೊಡ್ತಾರೆ. 1 ರೂಪಾಯಿನ ಕಳಿಸಿ ಅಲ್ಲಿ ನಿಮ್ಮ ಅಕೌಂಟು ಓಕೆ, ಇವ್ರದ್ದೇ ಅಕೌಂಟು ಅಂತ ಕನ್ಫರ್ಮೇಷನ್ ಆದಾಗ ಅವರು ಏನು ಮಾಡ್ತಾರೆ ಅಂದರೆ, ನಿಮ್ಗೆ ಎಷ್ಟು ಬೇಕು ಲೋನು ಅಷ್ಟು ದುಡ್ಡು ಅವರು ನೀವು ಎಷ್ಟು ಕೇಳಿರ್ತೀರ ಅವ್ರ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಲೋನ್ ದುಡ್ಡನ್ನ ನಿಮಗೆ ಹಾಕ್ತಾರೆ. ಹಾಕಿ ಆದಮೇಲೆ ಒಂದು ವಾರ ಬಿಟ್ಟು ನೀವೇನಾದರೂ ಆ ಲೋನ್ನ ನೀವು ಕಟ್ಟೋಕ್ಕಾಗಿಲ್ಲ ಅಂದಾಗ ಸಂಪೂರ್ಣ ನಿಮ್ಮ ಡೇಟಾ ಎಲ್ಲ ಅವ್ರು ತೊಗೊಂಡಿರ್ತಾರೆ. ಮೇಲ್ ಐಡಿಲಿ ಏನು ಕೊಟ್ಟಿರ್ತೀರಾ ಅದರಲ್ಲಿ ನಿಮ್ಮ ಕಾಂಟ್ಯಾಕ್ಟ್ಸ್ ಎಲ್ಲ ತೊಗೊಂಡು ಎಲ್ಲರಿಗೂ SMS ಮಾಡ್ತಾರೆ. ನೀವೇನಾದರೂ ಲೋನ್ ಕಟ್ಟಿಲ್ಲ ಅಂದರೆ ನಿಮ್ಮ ಭಾವಚಿತ್ರನ ಇಟ್ಕೊಂಡು ಅದಕ್ಕೆ ಬೇರೆ ಥರನೇ ಫಿಕ್ಸ್ ಮಾಡಿ ಅದನ್ನು ಗ್ರೂಪ್ಗಳು ಮಾಡಿ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಯಾರ್ಯಾರಿದ್ದಾರೆ, ನಿಮ್ಮ ಫ್ರೆಂಡ್ಸು, ರಿಲೇಷನ್ನು ಎಲ್ಲರಿಗೂ ಕೂಡ ನಿಮ್ಮ ಒಂದು ಭಾವಚಿತ್ರನ ಕೆಟ್ಟದಾಗಿ ಅಂದರೆ ಬೇರೆ ಥರನೇ ಅದನ್ನು ಎಲ್ಲರಿಗೂ ಕೂಡ ಫಾರ್ವರ್ಡ್ ಮಾಡ್ತಾನೇ ಇರ್ತಾರೆ. ನೀವು ಕಟ್ಟೋವರೆಗೂ ಅವ್ರು ಬಿಡೋದೇ ಇಲ್ಲ. ಈ ಥರ ಎಲ್ಲ ತೊಂದರೆಗಳಾಗುತ್ತೆ.
ನೀವೇನಾದರೂ ಲೋನ್ ಆ್ಯಪಲ್ಲಿ ಲೋನ್ಗಳು ತೊಗೊಂಡು ಅದನ್ನು ಕಟ್ಟೋಕ್ಕಾಗ್ದೇ ನಿಮ್ಮ ವಾಟ್ಸಪ್ ನಂಬರು ಮತ್ತು ನಿಮ್ಮದು ಮೇಲ್ ಐಡಿ ಎಲ್ಲ ಪ್ರತಿಯೊಂದನ್ನು ಅವರು ಟ್ರ್ಯಾಕ್ ಮಾಡಿ ಅದರಿಂದ ಬೇರೆಯವ್ರಿಗೆ, ನಿಮ್ಮ ರಿಲೇಷನ್ಸು, ಫ್ರೆಂಡ್ಸು ಯಾರಿಗಾದರೂ ಅವ್ರು ಹಿಂಗೆ ಕಳಿಸ್ತಿದ್ದಾರೆ ಅಂತ ಹೇಳಿ ನೀವು ಹೆದರ್ಕೊಂಡು ಕೂತ್ಕೋಬೇಡಿ, ಆಯಿತಾ? ಅವರು ಎಷ್ಟು ಲೋನ್ ಕೊಟ್ಟಿದ್ದಾರೆ ಏನು ಅನ್ನೋದ್ರ ಬಗ್ಗೆ ಪಕ್ಕ ಮಾಹಿತಿನ ಇಟ್ಕೊಂಡು ಸೈಬರ್ ಪೊಲೀಸ್ ಸ್ಟೇಷನು, ಈಗ ಸಿಟಿಲಿದ್ದೀರಾ, ಬೆಂಗಳೂರು ಸೈಡ್ ಇದ್ದೀರಾ ಅಂದರೆ ನೀವು ಇರೋ ಏರಿಯಾ ಅಕ್ಕಪಕ್ಕನೇ ಪೊಲೀಸ್ ಸ್ಟೇಷನ್ ಇರುತ್ತೆ ಸೈಬರು, ಅಲ್ಲಿ ಹೋಗಿ ನೀವು ಕಂಪ್ಲೇಂಟ್ ಮಾಡ್ಬೋದು. ಜೊತೆಗೆ ನೀವೇನಾದರೂ ಹಳ್ಳಿ ಕಡೆ ಇದ್ದೀರಾ, ನೀವು ಊರುಗಳಲ್ಲಿ ಇದ್ದೀರಾ ಅಂದರೆ ನಿಮ್ಮ ಹತ್ತಿರ ಎಲ್ಲಿರುತ್ತೆ ಪೊಲೀಸ್ ಸ್ಟೇಷನ್ನು ಸೈಬರು, ಅಲ್ಲಿ ಹೋಗಿ ನೀವು ಕಂಪ್ಲೇಂಟ್ ಮಾಡ್ಬೋದು. ಅಯ್ಯೋ ಪೊಲೀಸ್ ಸ್ಟೇಷನ್ಗೆ ಹೋದರೆ ನಮಗೆ ಮರ್ಯಾದೆ ಕಮ್ಮಿ ಆಗುತ್ತೆ, ಅಲ್ಲೇನಂತಾರೆ ಇಲ್ಲೇನಂತಾರೆ ಅಂತ ನೀವು ಅಂದ್ಕೊಂಡು ಕೂತ್ಕೋಬೇಡಿ, ಹೆದರ್ಕೋಬೇಡಿ. ಪೊಲೀಸ್ ಸ್ಟೇಷನ್ ಇರೋದೇ ನ್ಯಾಯ ಕೊಡ್ಸೋಕ್ಕೆ. ಅಲ್ಲಿ ನಮ್ಗೆ ಏನಾದರೂ ತೊಂದರೆ ಆದಾಗ ನಾವು ಸ್ಟೇಷನ್ಗೆ ಹೋಗಿ ನಮ್ಗೆ ಈ ಥರ ಆಗಿದೆ ಅಂತ ಹೇಳಿ ನಾವು ಒಂದು ಬರೆದು ಕೊಟ್ಟರೆ ಅದನ್ನ ನೋಡಿ ಅವರು ವಿಚಾರಣೆ ಮಾಡ್ತಾರೆ. ಇವಾಗ ಲೋನ್ ಆ್ಯಪ್ ಅವರು ನಿಮಗೆ ಈ ಥರ ಏನಾದರೂ ಪ್ರಾಬ್ಲಮ್ಗಳೆಲ್ಲ ಮಾಡಿ ಈ ಥರ ತೊಂದರೆ ಆಗ್ತಾಯಿದ್ರೆ ನೀವು ಕೂತ್ಕೋಬೇಡಿ. ಆದಷ್ಟು ನಿಮ್ಮ ಹತ್ರ ಇರುವಂಥ ಸೈಬರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹಿಂಗೆ ಹಿಂಗಾಗಿದೆ ಸರ್, ಹಿಂಗೆ ಹಿಂಗಾಗಿದೆ ಅಂತ ಹೇಳಿ ಏನಿದೆ ಅದನ್ನು ನಿಜನ ಕರೆಕ್ಟಾಗಿ ಅವ್ರಿಗೆ ನೀವು ಹೇಳಿ ಆಮೇಲೆ ನೀವು ಒಂದು ಕಂಪ್ಲೇಂಟ್ನ ಕೊಟ್ಟರೆ ಅವರು ನಿಮಗೆ ಬರುವಂಥ SMS ಆಗ್ಬೋದು, ಜೊತೆಗೆ ನಿಮಗೆ ಅಸಭ್ಯವಾಗಿ ಕಳಿಸುವಂಥ ಮೆಸೇಜೇ ಆಗ್ಬೋದು, ಕಾಲೇ ಆಗ್ಬೋದು, ಟಾರ್ಚರ್ ಕಾಲ್ ಮಾಡಿ ಮಾಡಿ ಪದೇ ಪದೇ ಟಾರ್ಚರ್ ಮಾಡೋದು, ನಿಮ್ಮ ರಿಲೇಷನ್ಸು ಫ್ರೆಂಡ್ಸ್ಗೆಲ್ಲ ನಿಮ್ಮ ಭಾವಚಿತ್ರನ ಇಟ್ಕೊಂಡು ಅವ್ರಿಗೆ ಶೇರ್ ಮಾಡೋದು, ಇಂಥದ್ದನ್ನೆಲ್ಲ ಅವರು ಆದಷ್ಟು ನೀವು ಕಂಪ್ಲೇಂಟ್ ಮಾಡಿದ್ರೆ ಸೈಬರ್ ಪೊಲೀಸ್ ಸ್ಟೇಷನಿಂದ ಏನು ಮಾಡಬೇಕು ಮಾಡ್ತಾರೆ. ಆದಷ್ಟು ನಿಮಗೆ ಈ ಥರ ತೊಂದರೆ ಆದರೆ ಸೈಬರ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ. ಯಾವುದೇ ರೀತಿ ಪೊಲೀಸ್ ಸ್ಟೇಷನ್ಗೆ ಹೋದರೆ ನಮ್ಮ ಮರ್ಯಾದೆ ಹೋಗುತ್ತೆ ಹಾಗೆ ಹೀಗೆ ಅಂತ ಏನು ಹಂಚ್ಕೊಂಡು ಅಳಿಕೊಂಡು ನೀವು ನಿಮ್ಮ ಮನೆಯವ್ರಿಗೂ ಹೇಳ್ಬೇಕಲ್ಲ, ಏನು ಅನ್ಕೋತಾರೋ ಏನು ಬೈತಾರೋ ಅಂತ ಕೂತ್ಕೋಬೇಡಿ. ಧೈರ್ಯವಾಗಿ ನೀವು ಈ ಥರ ತೊಂದರೆ ಆಗಿದ್ದರೆ ಸ್ಟೇಷನ್ಗೆ ಹೋದರೆ ಖಂಡಿತ ಬಗೆಹರಿಯುತ್ತೆ. ಒಂದು 5 ಜನ ಫ್ರೆಂಡ್ಸು ನನಗೆ ಹೇಳಿದ್ದಾರೆ. ಏನು ವಿಷಯ ಅಂತ ಅಂದರೆ, ಇವಾಗ ಏನಾಗಿದೆ ಅಂದರೆ ನೀವು 10,000 ಹಾಕಿದರೆ 20,000 ಬರುತ್ತೆ, 20,000 ಹಾಕಿದ್ರೆ 40 ಬರುತ್ತೆ, ವಾರ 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 ಪೇಮೆಂಟ್ ಅಂತ ಹೇಳಿ ಇನ್ನೊಂದು ಈ ಥರ ಫ್ರಾಡ್ದು ಒಂದು ಕಂಪನಿ ಇದೆ. ದಯವಿಟ್ಟು ಈ ಥರ ಯಾರಾದರೂ ಫ್ರೆಂಡ್ಸು 20,000 ಹಾಕಿ ನಿನಗೆ 40 ಬರುತ್ತೆ ಅಂತ ಹೇಳಿ ಆಸೆ ಹುಟ್ಟಿಸಿದ್ರೆ, ನೀವೇನಾದರೂ ಆ ಥರ ತಪ್ಪು ಮಾಡಿದರೆ ದಯವಿಟ್ಟು ತಪ್ಪು ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ನೀವು ಫಸ್ಟು 10,000 ಹಾಕಿದಾಗ ನಿಮಗೆ ಈ ವಾರಕ್ಕೆ 20,000 ಬರುತ್ತೆ, ನೆಕ್ಸ್ಟು 40 ಹಾಕಿದ್ರೆ ನಿಮಗೆ ಎಕ್ಸ್ಟ್ರಾ 20 ಬರುತ್ತೆ. ಈ ಥರ ನಿಮಗೆ ಆಸೆ ತೋರಿಸಿ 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 ಕೊನೆಗೆ ನಿಮಗೆ 3 ಲಕ್ಷ ಹಾಕಿ, 4 ಲಕ್ಷ ಹಾಕಿ, ನೀವು 4 ಲಕ್ಷ ಹಾಕಿದ್ರೆ ಇನ್ನೊಂದು ವಾರಕ್ಕೆ ನಿಮಗೆ 8 ಲಕ್ಷ ಬರುತ್ತೆ, 10 ಲಕ್ಷ ಬರುತ್ತೆ ಅಂತ ಈ ಥರ ಫ್ರಾಡ್ಗಳನ್ನ ಮಾಡೋರು ತುಂಬ ಜನ ಇದ್ದಾರೆ. ದಯವಿಟ್ಟು ಈ ಥರ ಯಾರಾದರೂ ಹೇಳಿದ್ರು ಅಂದಾಗ ಇದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಅಯ್ಯೋ ದುಡ್ಡು ಬಂದ್ಬಿಡುತ್ತೆ ಅಂತ ಹೇಳಿ ತಲೆ ಕೆಡಿಸ್ಕೊಂಡು ದುಡ್ಡನ್ನ ಹಾಕಕ್ಕೋಗಿ ನೀವು ಮೋಸ ಹೋಗಬೇಡಿ. ಈ ಥರ ಕಂಪ್ಲೇಂಟ್ಸು ನನ್ನ ಹತ್ರ 5 ಜನ ನನಗೆ ಹೇಳಿದ್ದಾರೆ. 5 ಜನ 4-4 ಲಕ್ಷ ದುಡ್ಡುಗಳನ್ನ ಕಳ್ಕೊಂಡಿದ್ದಾರೆ, 3 ಲಕ್ಷ ಕಳ್ಕೊಂಡಿದ್ದಾರೆ, 2 ಲಕ್ಷ ಕಳ್ಕೊಂಡಿದ್ದಾರೆ. ಸ್ಟಾರ್ಟಿಂಗು ಕೊಡ್ತಾರೆ, ಆದರೆ ಅವ್ರ ಕಂಪ್ನಿಯಲ್ಲಿದೆ, ಅವ್ರು ಯಾರು ಏನು ಒಂದು ನಿಮಗೆ ಏನೂ ಸಿಗಲ್ಲ.
ಒಂದು ಚೂರು ಸುಳುವು ಕೊಡಲ್ಲ ಅವರು. ಈಗ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ, ಸೈಬರ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ. ಕೊನೆಗೆ ಅದು ಕೋರ್ಟ್ ತನಕನೂ ಹೋಗಿದೆ. ಯಾರಿಗೆ ಇದು? ಈಗ ನಾವು ಅವ್ರು ಯಾರೋ ಹೇಳಿದ್ರು ಅಂತ ಆಸೆ ಬಿದ್ದು ಮಾಡಿ ಮೋಸ ಹೋಗೋ ಬದಲು ಈ ಥರದ್ದಕ್ಕೆಲ್ಲ ಕೈ ಹಾಕಬಾರ್ದು. ಮನುಷ್ಯ ಇವಾಗ ನಂಬಿಕೆ ಇಟ್ಕೊಂಡು ಕಣ್ಮುಂದೆ ಇರುವಂಥ ಮನುಷ್ಯನಿಗೆ ದುಡ್ಡು ಕೊಟ್ಟರೆ ದುಡ್ಡಿಲ್ಲ ಅನ್ನೋ ಕಾಲ. ಅಂಥದ್ರಲ್ಲಿ ಯಾರೋ ಏನೋ ಹೇಳಿದ್ರು, ಇದರಲ್ಲಿ ಲೋನ್ ಸಿಗುತ್ತೆ, ಆ್ಯಪ್ ಲೋನ್ಗಳು ತೊಗೊಳ್ಳಿ, ಮತ್ತು ಯಾರೋ ಹೇಳಿದ್ರು ಗ್ರೂಪಲ್ಲಿ ಜಾಯಿನ್ ಆಗಿ ನೀವು 10,000 ಹಾಕಿದ್ರೆ 20,000 ಬರುತ್ತೆ, 40 ಬರುತ್ತೆ, 1 ಲಕ್ಷ ಬರುತ್ತೆ, ಒಂದೇ ಸಲ ನಾವು ದೊಡ್ಡವರಾಗ್ಬೋದು ಅಂತ ಹೇಳ್ಬಿಟ್ಟು ಈ ಥರ ಮೋಸ ಹೋಗಿ ಕೊನೆಗೆ ನೀವೇ ನೋವು ತಿನ್ನಬೇಕಾಗುತ್ತೆ. ಈಗ ನಮ್ಮ ದುಡ್ಡು ನಾವು ಕೊಟ್ಟು ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು, ಜೊತೆಗೆ ಕೋರ್ಟ್ಗೆ ಹೋಗಬೇಕು, ತುಂಬ ದುಡ್ಡುಗಳನ್ನ ಖರ್ಚು ಮಾಡಬೇಕು, ಟೆನ್ಷನ್ ತೊಗೋಬೇಕು, ತಲೆನೋವು ತೊಗೋಬೇಕು. ಯಾಕೆ ಬೇಕಿದೆಲ್ಲ? ದುಡ್ಡು ಕೊಡೋದು ಯಾಕೆ? ತಲೆನೋವು ತೊಗೊಳೋದು ಯಾಕೆ? ಕಣ್ಮುಂದೆ ದುಡ್ಡು ಕೊಟ್ಟಿರೋ ವ್ಯಕ್ತಿಗಳೇ ನಮಗೆ ಮೋಸ ಮಾಡ್ತಾರೆ. ಅಂಥದ್ರಲ್ಲಿ ಈ ಲೋನ್ ಆ್ಯಪ್ಗಳನ್ನ ನೀವು ನಂಬ್ತೀರಾ? ದಯವಿಟ್ಟು ಈ ಲೋನ್ ಆ್ಯಪ್ಗಳೇ ಆಗ್ಬೋದು, 10 ಹಾಕಿದರೆ 20,000 ಬರುತ್ತೆ, 40 ಬರುತ್ತೆ, 1 ಲಕ್ಷ ಬರುತ್ತೆ ಅಂತ ಯಾರಾದರೂ ನಿಮಗೆ ಹೇಳಿದ್ರೆ ದಯವಿಟ್ಟು ಇಂಥದ್ದೆಲ್ಲ ನಂಬಕ್ಕೆ ಹೋಗಬೇಡಿ, ನಂಬಿ ಮೋಸ ಹೋಗಬೇಡಿ. ಆದಷ್ಟು ಹುಷಾರಾಗಿರಿ. ನೀವೆಷ್ಟೇ ಹುಷಾರಾಗಿದ್ದರೂ ಯಾರು ಒಬ್ಬರು ಮೋಸ ಮಾಡೋಕ್ಕೆ ಅಂತಲೇ ಬರ್ತಾರೆ. ಮತ್ತು ನಾನು ಯಾಕಪ್ಪ ಈ ವಿಡಿಯೋನ ಇವತ್ತಿನ ಬ್ಲಾಗಲ್ಲಿ ಈ ವಿಷಯನ ಹೇಳಿದೆ ಅಂದರೆ, ಯಾರೂ ಮೋಸ ಹೋಗಬಾರ್ದು. ಆಲ್ರೆಡಿ ಮೋಸ ಹೋಗಿದ್ದಾರೆ, ಇನ್ನೂ ಯಾರಾದರೂ ಮೋಸ ಹೋಗೋರಿದ್ದರೆ ಇದನ್ನೇ ಎಚ್ಚೆತ್ಕೊಳ್ಳಿ, ಸ್ವಲ್ಪ ಹುಷಾರಾಗಲಿ ಅಂತ ಹೇಳಿ ನಾನು ಇವತ್ತು ಈ ವಿಷಯವಾಗಿ ನಾನು ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ತುಂಬ ಹುಷಾರಾಗಿರಿ. ಎಷ್ಟೇ ಹುಷಾರಾಗಿದ್ದರೂ ಯಾರಾದರೂ ಮೋಸ ಮಾಡೋಕ್ಕೆ ಅಂತಲೇ ನಮ್ಮ ಬೆನ್ನಿಂದೆ ಇರ್ತಾರೆ. ತುಂಬಾ ಹುಷಾರಾಗಿರಿ. ದುಡ್ಡಿನ ವಿಷಯದಲ್ಲಂತೂ ತುಂಬ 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 ಹುಷಾರಾಗಿರಿ. ಯಾಕೆ ಒಂದು ಸಲ ಒಬ್ಬರಿಗೆ ದುಡ್ಡು ಕೊಟ್ಟು ಅವರೇನಾದರೂ ಕೊಡಲಿಲ್ಲ, ಮತ್ತು ನಾ ಇಂಥ ಆ್ಯಪ್ಗಳಲ್ಲಿ ದುಡ್ಡು ಹಾಕಿ ಅದರಲ್ಲಿ ಏನಾದರೂ ಸಮಸ್ಯೆಗಳು ಬಂತು ಅಂದಾಗ ಏನೇ ಕಷ್ಟ ಬಂದರೂ ನಾವೇ ನೋಡಬೇಕು ಅಲ್ವಾ, ನಾವೇ ಎದುರಿಸ್ಬೇಕು. ಇಷ್ಟೆಷ್ಟೆಲ್ಲ ತಲೆನೋವು. ಇವಾಗ ಯಾರಿಗೋ ದುಡ್ಡು ಕೊಟ್ಟಿರ್ತೀವಿ, ಅವ್ರು ಕೊಟ್ಟಿಲ್ಲ ಅಂದಾಗ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು, ಲಾಯರ್ನ ನೋಡಬೇಕು, ಕೋರ್ಟು ಕೇಸು ಅಂದ್ಕೊಂಡು ಎಷ್ಟೆಲ್ಲ ತಲೆನೋವು ತೊಗೋಬೇಕು. ಅದ್ರ ಬದಲು ನಮ್ಮ ಬುದ್ಧಿನ ನಾವು ತಲೇಲಿ ಇಟ್ಕೊಂಬಿಟ್ರೆ ಯಾರೇ ಕೇಳಿದ್ರು ನಾವು ಇಂಥ ವ್ಯವಹಾರಕ್ಕೆ ಹೋಗಬಾರ್ದು. ನಮಗೆ ದುಡ್ಡು ಬೇಕಾ, ನಮ್ಮ ಹತ್ರ ಏನಾದರೂ ಒಂದು ಒಡವೆ ಇತ್ತಾ ತೊಗೊಂಡೋಗಿ ಇಟ್ಬಿಟ್ಟು ಬೇಕಾದ್ರೆ ವ್ಯವಹಾರ ಮಾಡೋಣ. ಅದು ಬಿಟ್ಟು ಈ ಥರ ಆ್ಯಪ್ಗಳಲ್ಲೆಲ್ಲ ದುಡ್ಡುಗಳನ್ನ ತೊಗೊಂಡು ಕೊನೆಗೆ ಅವರು 1800 ರೂಪಾಯಿ ಕೊಟ್ಬಿಟ್ಟು 3000 ಕಟ್ಟಿ 4000 ಕಟ್ಟಿ ಅಂದರೆ ಎಲ್ಲಿಂದ ತಂದು ಕಟ್ತೀರಾ ಪಾಪ? ಹಾಂ, ಆಮೇಲೆ ಎಷ್ಟೆಷ್ಟೆಲ್ಲ ನೋವುಗಳು, ಅವಮಾನಗಳು ಇಂಥದ್ದನ್ನೆಲ್ಲ ನೋಡಬೇಕಾಗುತ್ತೆ. ನೀವು ಕೂಡ ಹುಷಾರಾಗಲಿ ಅಂತ ನಾನು ಇವತ್ತಿನ ವಿಡಿಯೋನ ಮಾಡಿ ನಿಮಗೆ ತಿಳಿಸಿದ್ದೀನಿ. ದಯವಿಟ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much.